ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಬೆಳಗಾವಿಯಲ್ಲಿ ಪ್ರತಿಕ್ರಿಯಿಸಿದ ಕೋಡಿ ಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಅವರು, ಸದ್ಯಕ್ಕೆ ಏನೂ ತೊಂದರೆ ಕಾಣುತ್ತಿಲ್ಲ, ಮುಂದೆ ತೊಂದರೆ ಆಗುತ್ತಾ ಅನ್ನೋ ಪ್ರಶ್ನೆಗೆ ಬೇಡ, ಸನ್ಯಾಸಿ ಕತೆ ಏನಾದರೂ ಹೇಳಿದ್ರೆ ಮುಂದೆ ಓಡಾಡದ ಹಾಗೆ ಮಾಡ್ಬಿಡ್ತೀರಾ ಎಂದು ಹಾಸ್ಯ ಚಟಾಕಿ ಹಾರಿಸಿದರು. ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ, ಸದ್ಯಕ್ಕೆ ಏನೂ ತೊಂದರೆ ಕಾಣುತ್ತಿಲ್ಲ, ಮುಂದೆ ತೊಂದರೆ ಆಗುತ್ತಾ ಎಂಬುದಕ್ಕೆ ಬೇಡ ಮತ್ತು ಸನ್ಯಾಸಿಯ ಕತೆ ಏನಾದರೂ ಹೇಳಿದ್ರೆ ಮುಂದೆ ಓಡಾಡದ ಹಾಗೆ ಮಾಡ್ಬಿಡ್ತೀರಾ ಎಂದು ಹಾಸ್ಯ ಚಟಾಕಿ ಹಾರಿಸಿದರು. ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಸ್ವಾಮೀಜಿ, ಒಬ್ಬ ಸನ್ಯಾಸಿ ತಪಸ್ಸಿಗೆ ಕುಳಿತಿದ್ದನಂತೆ. ಆಗ ಒಬ್ಬ ಬೇಟೆಗಾರ ಬೇಟೆಗೆ ಜಿಂಕೆ ಓಡಿಸಿಕೊಂಡು ಬಂದನಂತೆ. ಸನ್ಯಾಸಿ ಮುಂದೆ ಜಿಂಕೆ ಹೋಯಿತಂತೆ. ಆಗ ಬೇಟೆಗಾರ ಸನ್ಯಾಸಿ ಬಳಿ ಜಿಂಕೆ ಹೋಯಿತಾ ಎಂದು ಕೇಳಿದನಂತೆ. ಅದಕ್ಕೆ ಸನ್ಯಾಸಿ ಹೋಯಿತು ಅಂತ ಹೇಳಿದ್ರೆ ಕೊಂದ ಪಾಪ ತಟ್ಟುತ್ತೆ, ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳಿದ ಪಾಪವೂ ತಟ್ಟುತ್ತದೆ. ಹೀಗಾಗಿ ಯಾವುದು ನೋಡಿತೋ ಅದಕ್ಕೆ ಮಾತು ಬರಲ್ಲ, ಯಾವುದು ಮಾತನಾಡಿತೋ ಅದಕ್ಕೆ ಮಾತನಾಡಲು ಬರಲ್ಲ ಎಂದಿದ್ದನಂತೆ ಎಂದು ಕತೆ ಬಿಚ್ಚಿಟ್ಟರು. ಕೇರಳದಲ್ಲಿ ಭೂಕುಸಿತ ಕುರಿತು ಪ್ರತಿಕ್ರಿಯಿಸಿದ ಸ್ವಾಮೀಜಿ, ಕಳೆದ 20 ದಿನಗಳ ಹಿಂದೆ ನಾನು ಧಾರವಾಡದಲ್ಲಿ ಈ ತರ ಆಗುತ್ತೆ ಅಂತ ಹೇಳಿದ್ದೆ. ಮಳೆ ಆಗುತ್ತೆ, ಗುಡ್ಡ ಉರುಳುತ್ತೆ, ಜನರು ಸಾಯ್ತಾರೆ, ರೋಗ ರುಜಿನಗಳು ಹೆಚ್ಚಾಗುತ್ತವೆ ಅಂತ ಹೇಳಿದ್ದೆ. ಇದು ಭಾರತ ಅಂತಷ್ಟೇ ಹೇಳಿರಲಿಲ್ಲ, ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗುತ್ತವೆ ಎಂದು ಹೇಳಿದ್ದೆ. ನನ್ನ ಪ್ರಕಾರ ಅಮಾವಾಸ್ಯೆವರೆಗೆ ಮಳೆ ಇರುತ್ತದೆ, ಬಳಿಕ ಬೇರೆ ಭಾಗಕ್ಕೆ ಹೋಗುತ್ತದೆ ಎಂದು ಹೇಳಿದರು.
ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಭೀಮ ಗೆದ್ದ, ದುರ್ಯೋಧನ ಸೋತ. ಇಲ್ಲಿ ಕೃಷ್ಣ ಇಲ್ಲ, ದುರ್ಯೋಧನ ಗೆಲ್ತಾನೆ, ಭೀಮ್ ಸೋಲ್ತಾನೆ. ಇದನ್ನು ಅವತ್ತು ಹೇಳಿದ್ದೆ ನಾನಲ್ಲಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೈತೆ, ಅದು ಸಮಯ CM ಬದಲಾವಣೆ ಆಗೈತೆ, ಗಲಾಟೆ ಅದು ಮತ್ತೆ ಬೇರೆ.
ಅದು ಹೇಳಿದ್ನಲ್ರಿ,
ಹೌದು.
ಅಭಿಮನ್ಯುವನ್ನು ಮೋಸದಲ್ಲಿ ಕತ್ತರಿಸ್ತಾರೆ ಅಂತ.
CM ಬದಲಾವಣೆ ಸುಳ್ಳು ಏನು
ಸದ್ಯಕ್ಕೇನು ತೊಂದರೆ ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ, ಬಟ್ ಮುಂದೆ ತೊಂದರೆ ಇದೆ.
ಹೇಳಿದ್ನಲ್ಲ ಸನ್ಯಾಸಿ ಕತೆ, ನಮ್ಮನ್ನು ಅಡ್ಡಾಡ್ದಾಗ ಮಾಡಿಬಿಡ್ತೀರ ಆಮೇಲೆ. ನನ್ನ ಪಾರ್ಲಿಮೆಂಟಿಂದ ಕೇಳಿರು ಧಾರವಾಡದಲ್ಲಿ ವರ್ಷದ ಹಿಂದೆ, ನಮ್ಮ ಊರಿಗೆ ಬಿಡ್ಸಲ್ಲಪ್ಪ ಹೇಳ್ಬಿಟ್ರು ನಾನು ಇದನ್ನು ಅಂದೆ.
ಹಾಂ ಗುರುಜಿ.
ಯಾಕೆಂದರೆ ಈಗ ಈ ಜನರು ಇದೆಲ್ಲವನ್ನು ಒಂದು ಮನಃಶಾಂತಿಯಿಂದ ತಗೊಳ್ತಾ ಇಲ್ಲ, ದ್ವೇಷ ಭಾವನೆಯಿಂದ ತಗೊಳ್ತಾ ಇದ್ದಾರೆ.
ಹಾಂ ಗುರುಜಿ.
ಮತ.
ರಿವೆಂಜ್.
ಹಾಂ, ಮತ ಅಂದರೆ ಒಪ್ಪಿಗೆ ಅಂತ, ಮತ ನೀಡುವುದು ಒಪ್ಪಿಗೆ ಅಂತ. ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ, ದಾನ, ಮತ ದಾನ, ದಾನ ಮಾಡ್ತಾ ಇಲ್ಲ, ಪರ್ಚೇಸ್ ಮಾಡ್ಕೊತಾ ಇದ್ದಾರೆ ಅವರು.
ತಿಪಟೂರು ನಗರದಲ್ಲಿ ಅಪಘಾತಗಳು ಹಾಗೂ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿ ಚಂದನ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ನಿವೃತ್ತ ಎಸಿಪಿ ಲೋಕೇಶ್ವರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಿಪಟೂರು ನಗರದಲ್ಲಿ ಅಪಘಾತಗಳು ಹಾಗೂ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿ ಚಂದನ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ನಿವೃತ್ತ ಎಸಿಪಿ ಲೋಕೇಶ್ವರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಉಪವಿಭಾಗಾಧಿಕಾರಿ ಸಪ್ತಶ್ರೀ, ತಹಶೀಲ್ದಾರ್ ಪವನ್ ಕುಮಾರ್, ಸಿಇಒ ಸುದರ್ಶನ್, ನಗರಸಭೆ ಆಯುಕ್ತ ವಿಶ್ವೇಶ್ವರ ಬದರಗಡೆ ಅಧಿಕಾರಿಗಳಿಗೆ ಸಾರ್ವಜನಿಕರ ಎದುರೇ ಸಿಗ್ನಲ್ ಲೈಟ್ಗಳು ಅಳವಡಿಸಿ 2-3 ವರ್ಷಗಳೇ ಕಳೆದರೂ ಇನ್ನೂ ಆನ್ ಆಗಿಲ್ಲ. ತಕ್ಷಣ ಸಿಗ್ನಲ್ ಲೈಟ್ಗಳು ಸರಿಪಡಿಸಿ, ಇಲ್ಲ ಕಿತ್ತು ಎಸೆಯಿರಿ. ಹುಳಿಯಾರು ರಸ್ತೆಯಲ್ಲಿ 4 ಕಡೆ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಲು ಒತ್ತಾಯ ಮಾಡಿ ವರ್ಷಗಳೇ ಕಳೆದರೂ ಹಂಪ್ಸ್ ನಿರ್ಮಾಣ ಮಾಡಿಲ್ಲ. ಚಂದನಾಳಂಥ ಇನ್ನೆಷ್ಟು ಜೀವಗಳನ್ನು ಬಲಿಕೊಡಲು ಸಿದ್ಧರಿದ್ದೀರಿ? ಕೂಡಲೇ ಹುಳಿಯಾರು ರಸ್ತೆಗೆ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಿ ಎಂದು ತಾಲೂಕು ಆಡಳಿತದ ಮೇಲೆ ನಿವೃತ್ತ ಎಸಿಪಿ ಲೋಕೇಶ್ವರ್ ಗರಂ ಆದರು. ಇನ್ನು 2 ದಿನಗಳು ತಾಲೂಕು ಆಡಳಿತ ಸಭೆಯನ್ನು ಕರೆದು ಹಂಪ್ಸ್ ಮತ್ತು ಸಿಗ್ನಲ್ ಲೈಟ್ಗಳನ್ನು ನಿರ್ಮಾಣ ಮಾಡಬೇಕು, ಇಲ್ಲವಾದಲ್ಲಿ ಇನ್ನೆಷ್ಟು ಜೀವಗಳನ್ನು ಬಲಿ ತೆರಬೇಕಾಗುತ್ತದೆಯೋ ಎಂದು ಕಳವಳ ವ್ಯಕ್ತಪಡಿಸಿದರು.
1.75 ಲಕ್ಷ ಬೇಕಾ?
ಯಾರೊಬ್ರು ಮಾಡಿದ್ರಂತ ಹೇಳೋದಲ್ಲ ಇಲ್ಲಿ.
ಅಲ್ರಿ, 1.75 ಲಕ್ಷ ಬೇಕೇನ್ರಿ ತಹಶೀಲ್ದಾರ್ಗೆ?
ಏನು ಒಂದು ವರ್ಷ ಎಲ್ಲ ಒಂದು ವರ್ಷ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಏನಕ್ಕೆ ನಿಂತಿದೆ ಇದು?
ಎಷ್ಟು ವರ್ಷ ಆಯ್ತು ಅದು ಹಾಕಿ ಲೈಟ್ ಹಾಕಿ?
ಏನಕ್ಕೆ ನಿಂತಿದೆ ಗೊತ್ತಲ್ಲ ವಿಷಯ ಅದು.
ಅದ್ ಏನಕ್ಕಾರ ನಿಂತಿರ್ಲಿ, ಸಾಲ್ವೇಷನ್ ಇಲ್ವ ಅದಕ್ಕೆ?
ಮತ್ತೆ ಸಾಲ್ವೇಷನ್ ಇದೆ, ಸಾಲ್ವೇಷನ್ ಹೇಳಿ ಅದನ್ನ.
ಸಾಲ್ವೇಷನ್ ಈಗ ಅವನು ಕಾಂಟ್ರಾಕ್ಟರ್ ಬರಬೇಕು ಸರ್.
ರೀ, ಅವ್ನ್ ಬರ್ದಿದ್ದ ಕಿತ್ತಾಕ್ರಿ, ಬೇರೆ ಮಾಡ್ರಿ, ಕ್ಯಾನ್ಸಲ್ ಮಾಡಿ.
ಈಗ ಹೇಳ್ತಿದ್ದೀವಿ ಕಿತ್ತಾಕ್ರಿ ಅಂತದಲ್ಲ, ಒಂದ್ಸಲ ಹಾಕಿದ್ ಹೆಂಗ್ ಕಿತ್ತಾಕ್ ಬರುತ್ತೆ ಸರ್ ಅದು? ಅವ್ನು ನಾಳೆ ಮೇಡಮ್ ಒಂದು ಪ್ರೈಸ್ ಎಸ್ಕಲೇಷನ್ ಇದೆ.
ಅಲ್ಲ, ಮತ್ ಏನಂತ ನೀವು ಅವ್ನ್ ಬರೋಣ ಹಂಗೆ ಇರ್ತಿದ್ದ?
ಅಲ್ಲ, ನಾವು ನೋಟಿಸ್ ಕೊಟ್ಟು ಮೇಡಮ್ ಅವ್ನು ಎಲ್ರಿನೂ ಮಾಡಿದೀವಿ.
ಅವ್ನು ಹಂಗೆ ಇದ್ದಿಲ್ವಿ.
ನೋಟಿಸ್ ಕೊಟ್ಬಿಟ್ಟು ಅವ್ನಿಗೆ ಪ್ರೈಸ್ ಎಸ್ಕಲೇಷನ್ ಹೇಳಿದಾಗ ಅವ್ನು ರಿಪೋರ್ಟ್ ಕೊಟ್ಟಿದ್ದಾನೆ. ಸೊ ಅವ್ನಿಗೆ ಅವ್ನ ಕಡೆಯಿಂದ ಡಿಲೇ ಆಗ್ತದೆ ಮೇಡಮ್. ಥರ್ಡ್ ಅವನು ಡೆಮಾನ್ಸ್ಟ್ರೇಷನ್ ಇನ್ನೂ ಕೊಟ್ಟಿಲ್ಲ. ಸೊ ನಾವು ಲೆಟರ್ ಹಾಕ್ತಾನೆ ಇದೀವಿ ಡೆಮಾನ್ಸ್ಟ್ರೇಷನ್.
ಮಿಸ್ಟರ್ ಪ್ರಸನ್ನ, ಇವರು ಇದನ್ನ ಹೇಳ್ತಾನೆ ಇದ್ದೀನಿ ವಿಶೇಷರು ಇದನ್ನ.
ಸರ್ ಈಗ ಕಾಂಟ್ರಾಕ್ಟರ್ ಮುಂದೆ ಬರ್ಬೇಕಲ್ಲ sir ಅವನು.
How will solve ಅದನ್ನ ಹೇಳಿ.
ಈಗ ಅವನು ಬಂದಿದ್ದಾನೆ, ಅವ್ನಿಗೆ ನಾವು ಫೋರ್ಸ್ ಮಾಡಿಬಿಟ್ಟು ಹಿಂಗೆಲ್ಲ ನಿಮ್ಗೆ FD ಇಲ್ಲ, ನೀವು ಟೆಂಡರ್ ಕ್ಯಾನ್ಸಲ್
ನಿಮ್ DC ಅವ್ರಿಗೆ 3 ಸತಿ ಹೇಳಿದೀನಿ, ಹೋಮ್ ಮಿನಿಸ್ಟರ್ಗೆ 2 ಸತಿ ಹೇಳಿದೀನಿ ಮೇಡಮ್.
ಇಲ್ಲ, ಅದು ಅಲ್ಲ, ಟೆಕ್ನಿಕಲಿ ಇವ್ರದ್ದು ಕಾಂಟ್ರಾಕ್ಟರ್ ನಾವು ಮಾತಾಡಿದ್ವಿ
ಮೇಡಮ್ ಅವರು ಮಾತಾಡ್ಬಿಟ್ಟು
Madam, technically there will be a solution.
ಎಲ್ಲ ಕಾಂಟ್ರಾಕ್ಟರ್ದೇ ಸಮಸ್ಯೆ ಆಗಿದೆ. ಇವ್ರು hand ಓವರೇ ಮಾಡಿಲ್ಲ, ಹ್ಯಾಂಡ್ ಓವರ್ ಆಗಿಲ್ಲ, Hand over ಆಗಿಲ್ಲ, ಹಾಗಾಗಿ ಇವ್ರು ಇದ್ ಮಾಡ್ತಾ ಇಲ್ಲ.
Without solution no problem. ಯಾಕೆ ಸೊಲ್ಯೂಷನ್ ಇಲ್ಲ? Why you not taken things?
Solution ಬಂದಿದೆ ಮೇಡಮ್. ಈಗ ಅವನು ರಿಪೋರ್ಟ್ ಕೊಡ್ತಿದ್ದಾನೆ, ಆಮೇಲೆ ಥರ್ಡ್ ಡೆಮಾನ್ಸ್ಟ್ರೇಷನ್ ಕೊಡ್ತಾನೆ
ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀರಿ ಹೇಳ್ರಿ? ಈಗಲೂ ಎಲ್ಲರ ಮುಂದೆ ಕೇಳ್ತಿದ್ದೀನಿ.
ಸರ್. ಈಗ ನಾನು ಒಂದು ಉತ್ತರ ಕೊಡೋಕ್ಕಾಗಲ್ಲ ಸರ್, ಅವ್ನು ಕಾಂಟ್ರಾಕ್ಟರ್ ಹೇಳಿದಾನೆ. ಸೊ ಈ ವೀಕ್ದಲ್ಲಿ ಅವ್ನು ಬರಲಿ ಸರ್, ಈ ವೀಕ್ದಲ್ಲಿ ಬರ್ತೀನಿ ಅಂತ
ಇದು ಈ ಉತ್ತರಕ್ಕೆ ಏನು ಉತ್ತರ ಹೇಳೋದು ನಾವು?
ಅಲ್ಲ, ಒಂದ್ ಕೆಲಸ ಮಾಡಿ, ಇವತ್ತೇ ಕರ್ಸ್ಬಿಡಿ.
ಕಳ್ಸಿ ಹೇಳಿದೆ ಅವನು.
ಕರ್ಸಿ ಸ್ವಲ್ಪ ಫಾಲೋ ಅಪ್ ಮಾಡಿ.
ಪವನ್, ಇದನ್ನ ಹೇಳಿ ಹೇಳಿ ಸಾಕಾಗಿದೆ ನಿಮ್ಗೆ.
ಸರ್ ಇದು
ಇಲ್ಲ, ಅದು ಸ್ವಲ್ಪ ಫಾಲೋ ಅಪ್
ಸರ್
ಮೇಡಮ್, ನಿಮ್ಗೂ ಗೊತ್ತು how
ಮಾಡಿ.
ಅದು ಈಗ ನೋಡಿ sir, Madam ಅದು ಎಲೆಕ್ಷನ್ ಟೈಮ್ದಲ್ಲಿ ವಿತೌಟ್ ಹರಿಬರಿಲಿ ಆಗ್ಬಿಡ್ತದು, ಅದು ಹರಿಬರಿಲಿ ಆಯ್ತು ಮಾಡ್ಸೋಣ ಬಿಡಿ ಸರ್.
many times I request. Sudarshan, ಇದನ್ನ ನೂರಾರು ಸತಿ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲ ಆಗೋದು
ಇದು ಉಗ್ರ ಹೋರಾಟ
ಅಟೆಂಡ್
ಇಲ್ಲ ಇಲ್ಲ, ಅದೇ ನಾ ಇಲ್ಲ,
ಮಾಡಿದ್ರೆ ಸರಿಯಾಗೋದು. ಈಗ ಒಬ್ರು ಇಬ್ರು ಹೇಳಿ ಸರಿಯಾಗೋದಿಲ್ಲ ಬಿಡಿ.
ಇಲ್ಲ ಇಲ್ಲ, ಇದು ಒಂದ್ ನಿಮಿಷ ಇರಿ.
ಪೋಲ್ ಕಿತ್ತಾಕ್ಸ್ಬಿಡೋಣ ಬಿಡಿ, ಬೇಡ,
ಇದು ಟೆಕ್ನಿಕಲಿ
ಈಗ ಒಬ್ರು ಇಬ್ರು ಹೇಳಿದ್ರೆ ಸರಿಯಾಗೋದು ಅಲ್ವೇ
ಇರೋದ್ ಬೇಡ.
ಈಗ ಇದು ಒಂದ್ ನಿಮಿಷ ಒಂದ್
ಅಲ್ಲ. ಇದು ಉಗ್ರ
10 ಡೇಸ್ ಅಲ್ಲಿ ಕ್ಲಿಯರ್ ಆಗುತ್ತೆ ಬಿಡಿ ಸರ್.
ನಿಮಿಷ ವೇಟ್ ಮಾಡಿ.
ಅಲ್ಲ, ಪೋಲ್ನ
ಈಗ ಇಲ್ಲ,
ಮಾಡ್ಸ ಇಲ್ಲ
ಕಿತ್ತಾಕ್ಸ್ಬಿಡೋಣ, ಅವ್ನು ಯಾವ
ಅದಕ್ಕೆ
ಇಲ್ಲ ಬೇಡ, ಮಾಡ್ಸನ್ ಬಿಡಿ ಸರ್, ಓಲ್
ಕಾಂಟ್ರಾಕ್ಟರ್ ಬರ್ಲಿ ಬಿಡಿ,
DC ಮೇಡಮ್ ಕೂಡ,
ಆಯ್ತು.
ಏನಾರು ಒಂದು ದಾರಿ ಮಾಡಿ.
SP sir ಎಲ್ಲಾರು ಮಾತಾಡಿದ್ದಾರೆ.
ಇಲ್ಲ, ಮಾಡಿಸಿ ಮಾಡಿಸಿ ಬಿಡಿ ಸರ್, ಮಾಡಿಸಿ ಬಿಡಿ ಸರ್.
ಅದು ಕಾಂಟ್ರಾಕ್ಟರ್ ಇಂದಾನೆ ಪ್ರಾಬ್ಲಮ್ ಆಗಿದೆ.
ನಮ್ಗೇನಲ್ಲ ರೀ, ಯಾವ್ದೋ ಒಂದೊಂದು ಮಕ್ಳು ತಂದೆ ತಾಯಿಗೆ ಇರೋದು, ಯಾರು ಎರಡು ಮಕ್ಳು ಇಲ್ಲ, ಕೆಲವ್ರಿಗೆ ಮೂರು ಮಕ್ಳು ಅಂತ ಇಲ್ವೇ ಇಲ್ಲ. ಒಂದು ಎರಡು ಮಕ್ಳು ತಂದೆ ತಾಯಿ ಇಂಥ ಇದು ಅನಾಥ ಆಗ್ಬಿಟ್ರೆ ಏನ್ರಿ ಮಾಡ್ಬೇಕು ಅವರು? ನೀವ್ ಹೇಳಿ, ಇದನ್ನ ಸಾಲ್ವ್ ಮಾಡಕ್ಕಾಗತ್ತಾ?
ಈಗ ತಪ್ಪಾಗಿದೆ ಸರ್, ಅದಿಲ್ಲ ಅಂತ
ಹೌದಲ್ಲಮ್ಮ?
ಈಗ
We are
ಹೇಳ್ತಾ ಇಲ್ಲ, ಅಟೆಂಡ್
ಸಾಲ್ವ್ ಮಾಡಕ್ಕಿಲ್ಲ.
requesting only legal things.
ಮಾಡೋಣ ಬಿಡಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಈಗ
ನಾವೇನು ಇಲ್ಲಿಗಲ್ ಕೇಳಿಲ್ಲ ಇಲ್ಲಿ.
ಆಗ್ತಿರೋದು ಸಮಸ್ಯೆ ಸ್ಕೂಲ್ ಹತ್ರ ಆಗ್ತಿರೋದು, ಸ್ಕೂಲ್ ಹತ್ರ ಆಗುತ್ತೆ.
ಸಾಲ್ವ್ ಆಗೇ ಆಗುತ್ತೆ ಇದು. ಸ್ಟಾರ್ಟ್ ಮಾಡಿಸಿ ಇದು ಸುಮ್ಮನೆ ಇದು ಈ ತರ ಆದ್ರೆ ಆಗಲ್ಲ.
ಅಲ್ಲ, ಆಯ್ತು, ಸ್ಕೂಲ್ ಹತ್ರದ್ದು ಹಂಪದು ಪ್ರಾಸೆಸ್ ಮಾಡಕ್ ಹೇಳಿದೀವಿ, ಅದಾಗ್ತಾ ಇದೆ.
ಈಗ ನೋಡಿ, IB ಇಂದ ಮುಂದೆ ಒಂದ್ 4,500 ಕಾಲೇಜ್.
ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ತಿಪ್ಪೇಶ್ ಆರ್ಟಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಹಶೀಲ್ದಾರ್ ಮಂಜುನಾಥ್ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ತಿಪ್ಪೇಶ್ ಆರ್ಟಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಹಶೀಲ್ದಾರ್ ಮಂಜುನಾಥ್ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಮಧುಗಿರಿ ಉಪ ವಿಭಾಗಾಧಿಕಾರಿಗಳ ನಿರ್ದೇಶನದಂತೆ ಅನುಸೂಚಿತ ಜಾತಿಗೆ ಮೀಸಲಿದ್ದ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆದು ಎರಡನೇ ಅವಧಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ತಿಪ್ಪೇಶ್ ಆರ್ಟಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅನುಸೂಚಿತ ಜಾತಿಗೆ ಮೀಸಲಿದ್ದ ಸ್ಥಾನಕ್ಕೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ತಿಪ್ಪೇಶ್ ಆರ್ಟಿ ಆಯ್ಕೆಗೊಂಡಿದ್ದಾರೆ. ಆಯ್ಕೆಯಾದ ತಿಪ್ಪೇಶ್ ಆರ್ಟಿ ಮಾತನಾಡಿ, ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರು ಸಾಮರಸ್ಯದಿಂದ ಒಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರ ಸಹಕಾರದಿಂದ ಇಂದು ಆಯ್ಕೆಗೊಂಡಿದ್ದೇನೆ. ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ನೂತನ ಅಧ್ಯಕ್ಷ ತಿಪ್ಪೇಶ್ ತಿಳಿಸಿದರು. ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಮತದಾರರು ನೂತನ ಅಧ್ಯಕ್ಷರಿಗೆ ಸಿಹಿ ತಿನಿಸಿ ಹಾರ ಹಾಕಿ ಸಂಭ್ರಮಿಸಿದರು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸಿಬ್ಬಂದಿಗಳು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಜರಿದ್ದರು.
ಈ ದಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಬೈಚಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಇನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳ ಮಧುಗಿರಿರವರ ನಿರ್ದೇಶನದಂತೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅನುಸೂಚಿತ ಜಾತಿ ಪಂಗಡಕ್ಕೆ ಏನು ಮೀಸಲಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಬ್ಬ ಸದಸ್ಯರು ನಾಮನಿರ್ದೇಶನ ಮಾಡಿರೋದ್ರಿಂದ ಅವಿರೋಧವಾಗಿ ಶ್ರೀ ತಿಪ್ಪೇಶ್ RT ಅವರು ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆ ಶಾಂತ ರೀತಿಯಿಂದ ಆಗಿದ್ದು, ಎಲ್ಲರ ಸದಸ್ಯರ ಒಂದು ಸಹಮತಿಯೊಂದಿಗೆ ತಿಪ್ಪೇಶ್ RT ಅವರು ಅವಿರೋಧವಾಗಿ ಆಯ್ಕೆಯಾಗಿ ಘೋಷಣೆ ಮಾಡಲಾಗಿದೆ.
ಶಾರ್ಟಿ ಅಂತ ಗ್ರಾಮ ಪಂಚಾಯತಿ ಮೆಂಬರ್, ರಾಯಬಾಗ ಕ್ಷೇತ್ರದಿಂದ ಅಧ್ಯಕ್ಷರ. ಅದೇ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರನ್ನು ಒಂದುಗೂಡ್ಕೊಂಡು ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ನಡೆಸ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ನನ್ನ ಕ್ಷೇತ್ರದ ಜನತೆಗೆ ಅಭಿನಂದನೆಗಳು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಅಭಿನಂದನೆಗಳು. ಸಹಮತದಿಂದ ಅವಿರೋಧ ಆಯ್ಕೆ ಮಾಡಿದ್ದಾರೆ, ಅವರು ಅಭಿನಂದನೆಗಳು.
ಗ್ರಾಮ ಪಂಚಾಯತಿಗೆ ಎರಡನೇ ಅವಧಿಗೆ ಅಧ್ಯಕ್ಷರ ಆಯ್ಕೆ ಸುಲಲಿತವಾಗಿ ನಡೀತು. ಈ ಒಂದು ಪ್ರಕ್ರಿಯೆಯನ್ನು ಮಾನ್ಯ ಕೊರಟಗೆರೆ ತಾಲೂಕಿನ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದಂತಹ ಮಂಜುನಾಥ್ ಅವರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದು ಅನುಸೂಚಿತ ಜಾತಿಗೆ ಮೀಸಲಾಗಿತ್ತು. ಯಾರು ಬೇರೆ ಸದಸ್ಯರು ನಾಮಿನೇಷನ್ ಮಾಡದ ಪ್ರಯುಕ್ತ ಅವಿರೋಧವಾಗಿ ತಿಪ್ಪೇಶ್ RT ಅವರು ಆಯ್ಕೆಯಾಗಿರ್ತಾರೆ. ಸದಸ್ಯರು ಸಹ ಸಾಮರಸ್ಯದಿಂದ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
2024ರ ಪ್ಯಾರಿಸ್ ಒಲಿಂಪಿಕ್ನ 10 ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ಪಂದ್ಯದಲ್ಲಿ ಭಾರತೀಯ ಶೂಟರ್ಗಳಾದ ಮನು ಬಾಕರ್ ಮತ್ತು ಸರ್ಬೋಜ್ ಸಿಂಗ್ ಅದ್ಭುತ ಪ್ರದರ್ಶನ ತೋರಿ ಕಂಚಿನ ಪದಕಕ್ಕೆ ಮುತ್ತಿಕ್ಕಿದ್ದಾರೆ. ಈ ಮೂಲಕ ಭಾರತಕ್ಕೆ ಶೂಟಿಂಗ್ನಲ್ಲಿ ಎರಡನೇ ಪದಕ ಬಂದಿದೆ. ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಮಿಶ್ರ ಪಂದ್ಯದಲ್ಲಿ ಭಾರತಕ್ಕೆ ಇದು ಮೊದಲ ಪದಕವಾಗಿದೆ. ಪ್ಯಾರಿಸ್ ಒಲಿಂಪಿಕ್ 2024ರ 10 ಮೀಟರ್ ಏರ್ ಪಿಸ್ತೂಲು ಮಿಶ್ರ ಪಂದ್ಯದಲ್ಲಿ ಭಾರತೀಯ ಶೂಟರ್ಗಳಾದ ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಅದ್ಭುತ ಪ್ರದರ್ಶನ ತೋರಿ ಕಂಚಿನ ಪದಕಕ್ಕೆ ಮುತ್ತಿಕ್ಕಿದ್ದಾರೆ. ಈ ಮೂಲಕ ಭಾರತಕ್ಕೆ ಶೂಟಿಂಗ್ನಲ್ಲಿ ಎರಡನೇ ಪದಕ ಬಂದಿದೆ. ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಮಿಶ್ರ ಪಂದ್ಯದಲ್ಲಿ ಭಾರತಕ್ಕೆ ಇದು ಮೊದಲ ಪದಕವಾಗಿದೆ.
ಸೋಮವಾರ ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಅರ್ಹತಾ ಪಂದ್ಯದಲ್ಲಿ ಕೊರಿಯಾದ ಶೂಟರ್ಗಳನ್ನು ಹಿಂದಿಕ್ಕಿ ಕಂಚಿನ ಪದಕ ಸುತ್ತಿಗೆ ಅರ್ಹತೆ ಪಡೆದಿದ್ದರು. ಮೂರು ಸುತ್ತಿನ ಸ್ಪರ್ಧೆಯಲ್ಲಿ ಭಾರತದ ಜೋಡಿ 580 ಅಂಕಗಳನ್ನು ಕಲೆ ಹಾಕಿ ಅರ್ಹತಾ ಸುತ್ತಿನಲ್ಲಿ ಮೂರನೇ ಸ್ಥಾನ ಪಡೆದಿದೆ. ಅದ್ಭುತ ಪ್ರದರ್ಶನ ತೋರಿ ವಿಜಯ ಸಾಧಿಸಿದ ಭಾರತದ ಜೋಡಿ ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಅವರನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಅಭಿನಂದಿಸಿದ್ದಾರೆ. ನಮ್ಮ ಶೂಟರ್ಗಳು ನಿರಂತರವಾಗಿ ನಮ್ಮನ್ನು ಹೆಮ್ಮೆಪಡಿಸುತ್ತಿದ್ದಾರೆ ಎಂದು ಪ್ರಧಾನಿ ಮೋದಿ ಎಕ್ಸ್ನಲ್ಲಿ ಬರೆದಿದ್ದಾರೆ. ಒಲಿಂಪಿಕ್ನಲ್ಲಿ 10 ಮೀಟರ್ ಏರ್ ಪಿಸ್ತೂಲು ಮಿಶ್ರ ಡಬಲ್ಸ್ ತಂಡ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಗೆದ್ದಿದ್ದಕ್ಕಾಗಿ ಮನು ಬಾಕರ್ ಮತ್ತು ಸರಬ್ಜೋತ್ ಸಿಂಗ್ ಅವರಿಗೆ ಅಭಿನಂದನೆಗಳು. ಇಬ್ಬರು ಉತ್ತಮ ಕೌಶಲ್ಯ ಮತ್ತು ಟೀಮ್ ವರ್ಕ್ ತೋರಿದ್ದಾರೆ. ಇದು ಭಾರತಕ್ಕೆ ಖುಷಿಯನ್ನು ತಂದಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
मुझे तो आप लोगों की जो उत्साह देख रहा हूँ ना, तो वैसे ही लग रहा है कि आप लोग जितने जोश में हो, खुश हो, मैं भी बहुत खुश हूँ। पूरे देशवासियों के लिए बहुत बड़ी खुशखबरी है और इसके लिए इस मौके पे मैं सभी देशवासियों का धन्यवाद करता हूँ जिन्होंने इतना प्यार और आशीर्वाद दिया और मनु को टफ टाइम में हेल्प किया।
पहले मेडल के बाद बात हुई आपकी, क्या कुछ आपकी बात हुई होगी जो पहले मेडल और दूसरे मेडल के बीच जो दिन गए हैं, 2-3 दिन?
यहाँ कल मैच से पहले जब कल मैच के बाद में बात हुई थी तो वो गोल्ड मेडल में नहीं पहुंच पाए, तो कह रही थी थोड़ा सा एक शॉट गलत रह गया, तो होप सो आगे अच्छा करेंगे।
सर, आपकी मेरी हमेशा बात होती रहती है, काफ़ी बड़ी मेहनत करी है आपने इसको अचीव करने में, आपका भी योगदान उतना बड़ा, तो कितनी खुशी हो रही है आज?
मेरे से ज़्यादा मेरी पत्नी ने मेहनत की है मनु पे, क्योंकि मैं तो जॉब करता हूँ, तो नेवी का जॉब थोड़ा सा ऐसा होता है कि समुंदर में जाना आता रहता है, तो all credit goes to his wife, her wife.
अच्छे से मतलब, और देखो जहाँ तक जसपाल सर का साथ नहीं होता ना तो मुझे लगता नहीं था कि हम यहाँ तक पहुँच पाते। सच्ची में मैं बता रही हूँ कि जसपाल सर के संग के बिना हमारा जो विकास था वो रुका हुआ था, और जो ही जसपाल सर का संग हमें मिला, आज देखो मनु ने क्या बल्ले बल्ले कर दी दुनिया में। बड़ी तारीफ की बात है, बड़ी बड़ी प्रशंसनीय बात है। वो मैं तो जब उसको लेने जाऊंगी, एयरपोर्ट पे लेने जाऊंगी, तब मैं उसके लिए जो वो कहेगी मैं खाना बना के वही लेके जाऊंगी। उसको सारी चीज़ पसंद है, उसको जो वो, हाँ, वो जो मैं बनाती हूँ मेरा हाथ का सब खाना पसंद करती हूँ, सब मतलब अच्छा लगता है उसको मेरा हाथ का बना हुआ। वहाँ बोले थे क्या, तो मैं आलू के परांठे ना, एक्चुअली क्या होता है जब हम गरम गरम खाते हैं ना तभी अच्छे लगते हैं। आलू के परांठे मैं हॉटकेस में पैक करके लेके जाऊंगी, एक तो उसमें पसीना आएगा, तो वो जब वो उसके अंदर पसीना आएगा तो फिर उसका वो टेस्ट था वो ख़त्म हो जाएगा। तो इसलिए मैं ये चाहती हूँ कि मैं गरम गरम एक एक परांठा मनु को खिलाऊँ। वो एक ही खाती है बस, ज़्यादा नहीं खाती है।
बहुत बढ़िया लग रहा है जी, पूरे देश को गर्व है जी। आज बहुत मेहनत के साथ जी बहुत मुकाम पे पहुंचे हैं जी, ब्रॉन्ज मेडल लिया है जी। AR shooting academy से गौरव सैनी कोच और अभिषेक सर ने बहुत मेहनत कराई है जी सरबजोत को, और अब तक सरबजोत ने जो मेडल लिए हैं जी बहुत मेहनत की है जी अभिषेक सर ने। बस दिन रात उनके सरबजोत के पीछे लगे रहते थे जी, ठीक है जी। और सरबजोत बहुत डिसिप्लिन है जी इस मुकाम पे पहुंचने के लिए।
क्वालिफाई किया था इसमें जी, मनु भाकर जी ने और सरबजोत जी ने कल क्वालिफाई किया था जी। तो आज इसका फाइनल होया जी। फाइनल में इसमें ब्रॉन्ज मेडल के लिए ही मैच खेले गया जी। ब्रॉन्ज मेडल के लिए मैच खेले गया। ब्रॉन्ज मेडल मनु भाकर जी को और मेरे सरबजोत बेटे जी को मिल गया जी। मनु भाकर जी को बहुत बहुत बधाइयाँ जी। मनु भाकर जी के फैमिली को बहुत बहुत बधाइयाँ जी।
कितनी खुशी है?
खुशी बहुत है सर।
अब गांव में कैसा?
मैं सर, मैं पहले पंजोखरा साहब गुरुद्वारे में जाऊंगा जी, वहाँ नमस्ते होगा, उसके बाद घर जाऊंगा जी।
गांव में भी जश्न मनाएंगे?
हाँ, गाँव मनाएंगे जी।
सरबजोत की माता जी ने मैच देखा?
नहीं जी, मैच नहीं, वो भी नहीं, वो तो बिल्कुल भी मैं भी नहीं देखा कभी, उसकी माता भी नहीं देखा कभी जी।
आज भी हमने देखा बाहर।
थोड़े थोड़े देर सर, 4-5 साल पहले यहाँ मैच कराया था अभिषेक राणा जी ने जी। 4-5 साल पहले अभिषेक राणा जी ने यहाँ मैच कराया था जी, ओपन मैच कराया था जी। उस टाइम सरबजोत ने वर्ल्ड कप के लिए जाना था जी, तो ओपन मैच कराया यहाँ जी। मेरा डैडी भी आए हुए थे, हरदेव सिंह नंबरदार जी बटौली थे जी, और उसकी मामा मामी, मेरी बड़ी बड़ी भरजाई आई हुई थी जी। तो उन्होंने यहाँ से मैच देखने लिए सरबजोत यहाँ पे ब्रॉन्ज मेडल में ले सका जी। मतलब उसके पीछे बैठा ना, उसके उस पर दिमाग में इतना ज़्यादा प्रेशर था जी, ब्रॉन्ज मेडल भी ले सका यहाँ ओपन मैच जी, ओपन मैच 4-5 साल पहले जी।
आज उसने जीत लिया तो कैसा?
आज बहुत खुशी हुई जी, ओलंपिक का मेडल बेटे ने कढ़िया जी। जिला वाले वासियों को बहुत बहुत बधाइयाँ जी, दीन गांव को बहुत बहुत बधाइयाँ जी। मेरे गांव के सरपंच सतविंदर सिंह बब्बू जी, जरनैल सिंह सरपंच, नवनीत सिंह सरपंच, उन्होंने भी बहुत बहुत मुबारक जी।
ಕೆಲಸ ಮಾಡುತ್ತಿದ್ದ ಮಾಲೀಕರ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ್ದ ಮನೆ ಕೆಲಸದಾಕೆ ಸೇರಿದಂತೆ ಮೂವರು ಮಾರತಹಳ್ಳಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಕೆಲಸ ಮಾಡುತ್ತಿದ್ದ ಮಾಲೀಕರ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ್ದ ಮನೆ ಕೆಲಸದಾಕೆ ಸೇರಿದಂತೆ ಮೂವರನ್ನು ಮಾರತಹಳ್ಳಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳಾದ ದಿವ್ಯಾ, ಮಂಜು ಮತ್ತು ಸೋಮನ್ ಎಂಬಾತರಿಂದ 30 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಯಮಲೂರಿನ ದಿವ್ಯಶ್ರೀ ಟೆಕ್ ಪಾರ್ಕ್ ವಿಲ್ಲಾವೊಂದರಲ್ಲಿ ನೆಲೆಸಿದ್ದ ಉದ್ಯಮಿ ಮನೆಯಲ್ಲಿ 2 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಳು. ಜುಲೈ 13ರಂದು ರಜೆ ಹಿನ್ನೆಲೆಯಲ್ಲಿ ಮನೆಯ ಮಾಲೀಕರು ಪ್ರವಾಸಕ್ಕೆ ತೆರಳಿದ್ದರು. 27ರಂದು ಪ್ರವಾಸ ಮುಗಿಸಿ ಮನೆಗೆ ಬಂದು ಪರಿಶೀಲಿಸಿದಾಗ ಡೈಮಂಡ್ ಸೇರಿದಂತೆ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಕಳ್ಳತನವಾಗಿರುವುದು ಗೊತ್ತಾಗಿದೆ. ಈ ಸಂಬಂಧ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ 7 ಮಂದಿ ವಿರುದ್ಧ ಅನುಮಾನ ವ್ಯಕ್ತಪಡಿಸಿ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಮನೆ ಕೆಲಸದವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ದಿವ್ಯಾ ಕಳ್ಳತನ ಮಾಡಿರುವುದನ್ನು ಒಪ್ಪಿಕೊಂಡಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಕಳೆದ 2 ವರ್ಷಗಳಿಂದ ಮಾಲೀಕರ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸ ಮಾಡುತ್ತಿದ್ದ ದಿವ್ಯಾ ಹಂತ ಹಂತವಾಗಿ ಕಳೆದ 6 ತಿಂಗಳಿಂದ ಚಿನ್ನಾಭರಣ ಎಗರಿಸಿರುವ ಬಗ್ಗೆ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾಳೆ. ಅಲ್ಲದೆ ಪೊಲೀಸರ ವಿಚಾರಣೆ ವೇಳೆ ಕೈ ಕುಯ್ದುಕೊಳ್ಳಲು ಯತ್ನಿಸಿ ಹೈಡ್ರಾಮಾ ಮಾಡಿದಳು. ಈಕೆ ನೀಡಿದ ಮಾಹಿತಿ ಮೇರೆಗೆ 30 ಲಕ್ಷ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ. ಕಳ್ಳತನ ಮಾಡಿದ ಮಾಲನ್ನು ಮಂಜು ಬಚ್ಚಿಟ್ಟು ಅದನ್ನು ವಿಲೇವಾರಿ ಮಾಡುವ ಕೆಲಸವನ್ನು ಡ್ರೈವರ್ ಆಗಿದ್ದ ಝೋಮಾನ್ಗೆ ವಹಿಸಿದ್ದಳು. ಇನ್ನೇನು ಅಡ ಇಡಲು ಮುಂದಾಗುವಷ್ಟರಲ್ಲಿ ಆರೋಪಿಯನ್ನು ಪೊಲೀಸರು ಲಾಕ್ ಮಾಡಿದ್ದಾರೆ. ರಾಜ್ಯಸಭೆಯಲ್ಲಿ ಮಾಜಿ ಪ್ರಧಾನಿ HD Deve Gowda ಅವರು ಸೋಮವಾರ ಅಬ್ಬರದ ಭಾಷಣ ಮಾಡಿದರು. ವಯಸ್ಸು 92 ಆಗಿದ್ದರೂ ಸ್ಪಷ್ಟ ಮಾತುಗಳಿಂದ ಗಮನ ಸೆಳೆದರು. ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆಯನ್ನು ಪ್ರಮುಖವಾಗಿ ಪ್ರಸ್ತಾಪಿಸಿದ್ದು ವಿಶೇಷವಾಗಿತ್ತು. ರಾಜ್ಯಸಭೆಯಲ್ಲಿ ಮಾಜಿ ಪ್ರಧಾನಿ HD Deve Gowda ಸೋಮವಾರ ಅಬ್ಬರದ ಭಾಷಣ ಮಾಡಿದರು. 92 ವಯಸ್ಸಾಗಿದ್ದರೂ ಸ್ಪಷ್ಟ ಮಾತುಗಳಿಂದ ಗಮನ ಸೆಳೆದರು. ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆಯನ್ನು ಪ್ರಮುಖವಾಗಿ ಪ್ರಸ್ತಾಪಿಸಿದರು. ಮುಂದಿನ ಬಜೆಟ್ ವೇಳೆಗೆ ನಾನು ಇರುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಮೊದಲು ಬೆಂಗಳೂರಿನ ಕುಡಿಯುವ ಸಮಸ್ಯೆ ಬಗೆಹರಿಸಿ. ಹಾಗೆಯೇ ಅಪಾರ ಭದ್ರಾ ಯೋಜನೆಯ ಬಗ್ಗೆಯೂ ಧ್ವನಿ ಎತ್ತಿದರು. ನಾನು ಯಾರನ್ನೂ ಟೀಕಿಸುವುದಿಲ್ಲ, ಹಣಕಾಸು ಸಚಿವರು ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ, ಮೋದಿಯವರು ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಎಂದರು.
Very frankly, today, the entire Kaveri Basin, 10 members have been elected for NDA because the water problem, what they are facing, to drinking water is a problem. 9 districts in Karnataka, in Old Mysore, 27 taluks, and Bangalore, a metropolitan city. Sir, how much we are suffering.
Thank you, sir.
Knowing full well the people today has supported NDA because of this. Please understand the problem of the old Mysore, how people are suffering.
Sir.
Bhadra, Upper Bhadra, we want, Kumaraswamy's government has recommended. Mr. Dharma, I'm sorry, Mr. The BJP government headed by Bommai government recommended for Upper Bhadra.
Sir, thank you, sir. Thank you.
Please, sir, it is accepted by the union government and see that Upper Bhadra should be cleared, and so far the drinking water problem of Karnataka, Old Mysore should be solved. With these words, and I would like to say only last word, sir. I am a small farmer. I am a small farmer. Nobody recognizes me. Nobody. Nobody. Whenever they talk, in last 40 years I have seen nobody. I have done something to this country. Something.
Sir.
Little bit. Sir, Sundarlal Bahuguna, Tehri Dam, 10,000 crores was given by World Bank. It has come to a grinding halt. I cleared the project. I cleared the project. Narmada, I cleared the project. Sir, I can place one.
Kaveri ಕೊಳ್ಳದ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುತ್ತಿದ್ದು, ಜಿಲ್ಲೆಯ ಗಡಿಭಾಗದಲ್ಲಿರುವ ಕನಕಪುರ ತಾಲೂಕಿನ ಸಂಗಮದಲ್ಲಿ ಮೈತುಂಬಿ ಹರಿಯುತ್ತಿರುವ ಕಾವೇರಿ ನದಿಯ ಪಕ್ಕದ ರಾಜ್ಯ ತಮಿಳುನಾಡಿಗೆ ಲಕ್ಷಾಂತರ ಕ್ಯೂಸೆಕ್ ನೀರು ಹರಿದು ಹೋಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸಿ ತಾಣ ಮೇಕೆದಾಟಿಗೆ ಸಾರ್ವಜನಿಕರಿಗೆ ನಿರ್ಬಂಧ ಹೇರಲಾಗಿದೆ. ಕಾವೇರಿ ಕೊಳ್ಳದ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುತ್ತಿದ್ದು, ಜಿಲ್ಲೆಯ ಗಡಿಭಾಗದಲ್ಲಿರುವ ಕನಕಪುರ ತಾಲೂಕಿನ ಸಂಗಮದಲ್ಲಿ ಮೈತುಂಬಿ ಹರಿಯುತ್ತಿರುವ ಕಾವೇರಿ ನದಿಯಿಂದ ಪಕ್ಕದ ರಾಜ್ಯ ತಮಿಳುನಾಡಿಗೆ ಲಕ್ಷಾಂತರ ಕ್ಯೂಸೆಕ್ ನೀರು ಹರಿದು ಹೋಗುತ್ತಿದೆ. ಕೆಆರ್ಎಸ್ ಮತ್ತು ಕಬಿನಿ ಜಲಾಶಯದಿಂದ ಸತತ ಒಂದು ವಾರಗಳಿಂದ ನಿರಂತರವಾಗಿ ಅಪಾರ ಪ್ರಮಾಣದ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಸಂಗಮ ಸ್ಥಳ ಮೇಕೆದಾಟು ಬಳಿ ನದಿ ಬೋರ್ಗರೆದು ಹರಿಯುತ್ತಿದೆ. ಅಪಾಯದ ಮಟ್ಟ ಮೀರಿ ನದಿಯಲ್ಲಿ ನೀರು ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಹೈ ಅಲರ್ಟ್ ಘೋಷಿಸಿದೆ. ಮುಳುಗಡೆ ಭೀತಿ ಇರುವ ಗ್ರಾಮಗಳ ಮೇಲೆ ನಿಗಾ ಇರಿಸಲಾಗಿದೆ. ಸದ್ಯಕ್ಕೆ ಕನಕಪುರ ತಾಲೂಕಿನಲ್ಲಿ ನೆರೆ ಭೀತಿ ಎದುರಾಗಿಲ್ಲ. 2 ಲಕ್ಷ ಕ್ಯೂಸೆಕ್ಗೂ ಹೆಚ್ಚು ನೀರು ನದಿಗೆ ಬಂದರೆ ಪ್ರವಾಹ ಭೀತಿ ಎದುರಾಗುವ ಸಾಧ್ಯತೆ ಇದೆ. ಇನ್ನು ಸಂಗಮ ಮೇಕೆದಾಟು ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರಿಗೆ ಜಿಲ್ಲಾಡಳಿತ ನಿಷೇಧ ವಿಧಿಸಿದೆ. ಈ ಕುರಿತು ಈಗಾಗಲೇ ಸಂಗಮದ ಬಳಿ ಬ್ಯಾನರ್ ಹಾಕಿ ಸೂಚನೆ ನೀಡಲಾಗಿದೆ. ಪ್ರತಿ ಶನಿವಾರ ಹಾಗೂ ಭಾನುವಾರ ಬಂತೆಂದರೆ ಸಾವಿರಾರು ಸಂಖ್ಯೆಯಲ್ಲಿ ಮೇಕೆದಾಟು ಹಾಗೂ ಸಂಗಮಕ್ಕೆ ಪ್ರವಾಸಿಗರು ಲಗ್ಗೆ ಇಡುತ್ತಿದ್ದರು. ಅದರಲ್ಲೂ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆಯಿಂದ ಪ್ರವಾಸಿಗರು ಬರುತ್ತಿದ್ದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.